ಹೇಳ ಆ ಕಡೆ ಹೇಳಿ ಸ್ವಲ್ಪ.
ಎಲ್ಲ ಪೂರ್ತಿ ಕಾಡು.
ಈ ಕಾಡು ನಲ್ವತ್ತು ಕಿಲೋಮೀಟರ್ ಅದ.
ಮಲ್ಕೊಂಬಿಟ್ರೆ ಶಿವಾಯ ನಮಃ ಹತ್ತು.
ನಿನ್ ಕಣ್ ಕಾಣಿಲ್ಲ ಅಂದ್ರೂ ಚಿಂತಿಲ್ಲ, ಇಲ್ಲಿ ಕುಟೇಶ್ವರ ರಾವ್ ಅದನ, ಕುಟೇಶ್ವರ ರಾವ್
ಮುಂಜಾನೆ ಎದ್ದು ಆರಾಮ್ ಎದ್ದು ಕೇಸು ದೇವ್ರಿಗೆ.
ಹಾ ಅದು ಹಾ
ಸಾಕ. ಇವ್ರು ರಾತ್ರಿ ಹೊಡೆ ಉದ್ದೇಶ ಏನು? ಮುಂಜಾನೆ ಆರಾಮ್ ಎದ್ದೇಳಕ್ ಹತ್ತು ಗಂಟೆ ತನ.
ಓಕೆ, ಅದು ಬೆಸ್ಟು.
ಹಾ, ಒಳ್ಳೆ ನೆಚ್ಚರಾಗ ಎದ್ದೇಳೋದು ಗುಯ್ ಅದ ಹೋಗೋದು ಏನದು?
ಮತ್ತೆ ನಾಳೆ ಬೆಳಗ್ಗೆ ಎದ್ದೊಳ ಬದಲು ಹಾ ಹೋಗೋ ಬದಲು ಪೀಸಾಗಿ ಹೊಡೆದ್ಬಿಡೋಣ ಈಗಲೇ.
ಹಾ,
ನಾಳೆ ಆರಾಮಾಗಿ ಮಲ್ಕೊಳ್ಳಿ ಹತ್ತು ಗಂಟೆವರೆಗೂ.
ಮಕ್ಕಳಮ್ಮ
ಎಷ್ಟು ತನ?
ಎಷ್ಟು ತನ.
ಹಾ ಆರಾಮಾಗಿ ಒಂದು ಗಂಟೆಗೆ ಅದು ಪೂಜೆ ಮಾಡ್ಕೊಂಡು <laughs> ಜೈ.
ಅಲ್ಲಿ ರೆಡಿ ಆಗ್ಲಿಲ್ಲಲ್ಲ ಒಂದು ಬೈಕ್, ಮತ್ತ ಬಂಗಿ ಕಟ್ಸ್ಕೊಂಡು ಹಂಗೆ ಟೈಟ್ ಆಗಿ ಬಿಗಿದು ಮುಂದೆ ಎಲ್ಲ ನೋಡಿದ್ರಾಯ್ತಂತ ಬಿಟ್ಟಿವಿ. ಅಲ್ಲಿಂದ ಜಾಗ ಮುಂದ್ ಹಾಕೊಂಡು ಹೋಗ್ತಾ ಇದೀವಿ.
ಯಾವುದು ಕೆರೆ ಇದು?
ಹೈವೇ ಎಲ್ಲ ಇಲ್ಲಿ ಊರ್ ಒಳಗ ಅದ, ಗಾಡಿ ಸ್ಪೀಡ್ ಆಗಿ ಹೊಡ್ಯಕ್ ಆಗ್ತಿಲ್ಲ, ಸಾವಕಾಶ ಹೋಗೋದು.
ಶಿವಪುರಿ ನಲವತ್ತ್ಮೂರು, ಕೋಟಾ ಏಳ್ನೂರ ಎಪ್ಪತ್ತ್ಮೂರು, ಉದಯಪುರ ಐನೂರ ನಲವತ್ತೇಳು, ಚಾಂಡೇರಿ ನೈಂಟಿ ತ್ರೀ.
ಓ, ಇದೊಂದು ಕಾಡು ಒಂದ್ ಇಪ್ಪತ್ತ್ ಮೂವತ್ತು ಕಿಲೋಮೀಟರ್ ಅದ ಪೂರ್ತಿ ಇದು ಕಾಡು ಇದೆಲ್ಲ ನೋಡ್ರಿ. ಪೂರ್ತಿ ಎಲ್ಲ ಒಣಗಿಬಿಟ್ಟ ಗಿಡಗಳೆಲ್ಲ. ಮಳಿಗಾಲದಾಗ ಬಂದ್ರೆ ಎಲ್ಲ ಭಾರಿ ಕಾಣ್ತದ. ಇದೊಂದ್ ಕಾಡ್ ದಾಟನ ಇಲ್ಲೊಂದ್ ಮುಂದ್ ಒಂದ್ ಬ್ರಿಡ್ಜ್ ಅದಂತ. ಹ್ಮ್, ಇದೇ ಬ್ರಿಡ್ಜ್ ಅದು. ನೋಡಕ್ಕೆಲ್ಲ ಭಾರಿ ಅದ, ಬಟ್ ಟೈಮ್ ಇಲ್ಲ, ಹಂಗೆ ಮುಂದ್ ಗಾಡಿ ಹೊಡ್ಕೊಂತ ಹೊಂಟಿವಿ ನೋಡ್ರಿ. ಈವ್ನಿಂಗ್ ಟೈಮು ರೋಡ್ ನಡದದ ಇಲ್ಲ ಅಲ್ಲಿ, ಸಾವಕಾಶ ಹೋಗ್ಬೇಕು. ಸೂರ್ಯ ಮುಳುಗೋ ಟೈಮ್ನಾಗ ಕಾಡಿನ ಮಧ್ಯೆ ಇಂಥ ರೋಡಲ್ಲಿ ಹೋಗಕ ಒಂಥರ ಖುಷಿ ನೋಡ್ರಿ. ಆ ಕಡೆ ಈ ಕಡೆ ಗುಡ್ಡ ಅದ, ಪೂರ್ತಿ ಕೊರದೆಲ್ಲ ರೋಡ್ ಮಾಡ್ಕೊಂಡ್ರ ಇಲ್ಲೆಲ್ಲ.
ಈಗ ಅವಾಗಿನಾಗ ಒಂದು ಬ್ರಿಡ್ಜ್ ನೋಡಿದ್ವಲ್ಲ, ಅದ್ರ ಹತ್ರ ಒಂದು ನದಿ ಅನ್ನೆಲ್ಲ, ಅದು ಸಿಂಧಾ ರಿವರ್ ಅಂತೆ. ಎಲ್ಲ ಪೂರ್ತಿ ಕಾಡು.
ಹೊಟ್ಟೆ ಹಸುವಾಕತ್ತದ, ಮುಂದೆ ಎಲ್ಲ ಊಟಕ್ಕೆ ತರಬೇಕು ಇಲ್ಲೆಲ್ಲ.
ಸರ್, ಪಾರ್ಕಿಂಗ್ ವ್ಯವಸ್ಥೆ ಇದೆ ಇಲ್ಲಿ? ಪಾರ್ಕಿಂಗ್ ವ್ಯವಸ್ಥೆ ಇದೆ ತಾನೆ?
ನೀನು ಕತ್ತರಿಸಿಕೋ, ಕತ್ತರಿಸಿ ಬಿಡು.
ಏನು ಬಿಡಕ್ಕಾಗಲ್ಲ. ತಂಡ ಹಿಡಿಯಬೇಕಲ್ಲ.
Down down, right right, left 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 left.
ಮಕ್ಕಳಿಗೆ
ಹೇಳ ಆ ಕಡೆ ಹೇಳಿ ಸ್ವಲ್ಪ.
ಏನು ಬುರ್ಗೆ ಬಿಸಿರಲ್ಲ.
ತೋಣ ಲ್ಯಾಂಡ್ ಮಾಡ್ಬಿಡು. ಮೊಸರು ಮೊಸರು ಹಾಳೆ ಹಾಕಿದ್ದಾರೆ.
ಹಾಂ,
ಟೇಸ್ಟ್ ಹೆಂಗೈತೆ?
ಉಪ್ಪಿಲ್ಲ ಕಣ, ಸ್ವಲ್ಪ ಉಪ್ಪಾಕು.
ಮತ್ತೆ ಹೇಳಿಲ್ಲ ನೀನು, ಹೌದಲ್ಲ?
ಬೇಕಂತ ತಗೊಳ್ರಪ್ಪ.
ಊಟ ಗೀಟ ಎಲ್ಲ ಮಾಡ್ಕೊಂಡಿವಿ. ಆಯ್ತು, ಬಿಡ್ಬೇಕು. ಇಲ್ಲಿಂದ ಇನ್ನೂ ನಾಲ್ಕುನೂರ ಚಿಲ್ಲರೆ ಕಿಲೋಮೀಟರ್ ಅದ. ನೋಡ್ಬೇಕು, ಹೊಡಿತೀವೋ ಏನು ಎಲ್ಲಾದ್ರೂ ರೂಮ್ ಗೀಮ್ ಮಾಡ್ತೀವೋ ಏನ್ ಟೆಂಟ್ ಹಾಕ್ತಿವೋ ನೋಡ.
ಐದುವರೆಗೆ ಊಟಕ್ಕೆ ಕೂತೀವಿ. ಇವಾಗ ಏಳು ಗಂಟೆ. ಊಟ ಗೀಟ ಎಲ್ಲ ಆಯ್ತು. ಯಾಕಂದರೆ ಹನ್ನೊಂದು ಹನ್ನೆರಡರ ತನಕ ನಾನ್ ಸ್ಟಾಪ್ ಗಾಡಿ ಹೊಡಿಬೇಕಲ್ಲ. ಇವಾಗ ಪೆಟ್ರೋಲ್ ಹಾಕೊಂಡು ಸುಮ್ಮನೆ ಅಲ್ಲಿ ಮುಂದೆ ಊಟ ಗೀಟ ಮಾಡ್ಕೋತ ಕೂತ್ರೆ ಲೇಟ್ ಆಗುತ್ತೆ, ಹೊಡ್ಯೋಕ್ಕಾಗಲ್ಲ ಆಮೇಲೆ ನೈಟ್ ಆದ್ಮ್ಯಾಗ. ಅದಕ್ಕೆ ಇವಾಗ ಇದು ಮಾಡಿ ಹನ್ನೊಂದು ಗಂಟೆ ತನಕ ಹೊಡಿಬೇಕಂತಿದೆ, ಹನ್ನೊಂದು ಹನ್ನೆರಡರ ತನಕ. ನೋಡೋಣ, ಪೆಟ್ರೋಲ್ ಹಾಕ್ಸ್ಕೊಂಡು. ಭಯ್ಯ ಫುಲ್ ಹಾಂ ಮತ್ತೆ ಪೆಟ್ರೋಲ್ ಫುಲ್ಲು ಆಯಿತು. ಇನ್ನೊಂದು ನಾಲ್ಕುನೂರು ಕಿಲೋಮೀಟ್ರ್ ಹೊಡಿಬೋದು ಆರಾಮ ಇವಾಗ. ದಾರಿ ತಪ್ಪಿದ್ವಿ ಅಲ್ಲಿ, ದಾರಿ ತಪ್ಪಿದ್ವಿ ಬ್ರಿಡ್ಜಿನ ತಳಗ. ಹೆಂಗೆ ಚಳಿ ಆದಪ್ಪ ಅಂದ್ರ
ಚಳಿ ಚಳಿ ತಾಳೆನು ಈ ಚಳಿಯ. ಆಹಾ ಆಹಾ.
ಹಂಪಿಗೆ ಕಲಬುರ್ಗಿಗೆ ಅಲ್ಲ ಸೋರಕತ್ತಲ್ಲ ನೀರು. ಇವಂದೇನಾಯ್ತು ಬಾಯಪ್ಪ? ಏನ ಏನಾಯ್ತ? ಬಾ.
ನೈಟ್ ಹೊತ್ತು ಈ ತರ ಲೈಟಿಂಗು, ಈ ತರ ರೋಡು, ಈ ತರ ಬ್ರಿಡ್ಜಿನ ಮ್ಯಾಗ ಹೋಗಕ ಒಂಥರ ಖುಷಿ. ಗಾಡಿ ಲೈಟ್ ಒಂದ್ ಚಲೋ ಇರ್ಬೇಕು. ನಂಗೆ ಲೈಟಿಂಗ್ ಪ್ರಾಬ್ಲಮ್ ಆಗಿಲ್ಲ.
ಇನ್ನೂ ಏನು ಎರಡು ನೂರ ಎಂಬತ್ತೆಂಟು ಕಿಲೋಮೀಟ್ರ್ ತೋರಿಸ್ತಾ ಇದೆ. ನಾಲ್ಕು ತಾಸು ಐವತ್ತೈದು ನಿಮಿಷ, ಅಂದರೆ ಐದು ತಾಸು ತನಕ ಹೊಡ್ಯೋಕ್ಕಾಗುತ್ತಾ ಈ ಚಳೀಲಿ? ಒಂದೆರಡು ಅವರ್ ರೆಸ್ಟ್ ಮಾಡಿಕೊಂಡು ನೈಟು ಹೊಡಿಬೋದು. ಬಟ್ ನಮ್ಮ ಹುಡುಗರು ರೆಸ್ಟ್ ಮಾಡಲ್ಲ, ಮಲ್ಕೊಂಬಿಟ್ರೆ ಶಿವಾಯ ನಮ ಹತ್ತವರು. ದೇವಸ್ಥಾನ ನೋಡ್ರಿ ಅದು ಹೆಂಗೈತಿ, ಯಾವುದೋ ಗೊತ್ತಿಲ್ಲ. ಗುಡ್ಡದ ಮ್ಯಾಗ ಲೈಟಿಂಗ್ ಗೀಟಿಂಗ್ ಎಲ್ಲ ಚಲೋ ಕಾಣಕತ್ತದ. ನಡ್ರಿ ಈಗ ಮುಂದಕ್ಕೆ. ಸಾಕ ನಮ್ಮ ಮೂಗ್ನ್ಯಾಗ ನೀರು ಬರಕತ್ತ, ನೀರು ಸಾಕು. ಆ ಸಾಕಂದ್ರೆ ಹೆಂಗಲ್ಲೇ ಹೊಡಿಬೇಕು. ಇನ್ನ ಇನ್ನೂರೈವತ್ತು ಕಿಲೋಮೀಟ್ರ್ ಅದ. ಅವಾಗ ಸುಮ್ಮ ಈಟ್ ಇಟ್ಟು ದಬ್ಕೊ ತೊಗೊಂಬಿರ್ಲಿ ಬೋತ. ದಬ್ಬ ಮುಂಜಾನೆ ಮತ್ತೆ ಬ್ಯಾಸರ ಆತ್ ಬೋತ. ಈಗಿನ ನಿದ್ದಿಲ್ಲ, ಏನು ಬಂದಿಲ್ಲಲ್ಲ, ಆರಾಮ್ ಹೊಡಿಬೋದು. ಇರಮ್ಮ ಸ್ವಲ್ಪ ಸನ್ನೆ ಹೋದ್ರ ಎರಡು ದಿನ ಇದ್ದಂಗೆ ಆಗ್ತದಂತ. ಮುಂದ
ಪೂರ್ತಿ ಚಳಿ. ಟೀ ಕುಡಿಯಕ ಗಾಡಿ ಸೈಡಿಗೆ ಹಾಕಿವಿ ಇಲ್ಲಿ.
ಇಲ್ಲ, ಬಿಟ್ರೆ ಕಣ್ಣೇ ಕಾಣಲ್ಲ, ಪೂರಾ ಡಿಮ್ ಹೋಗ್ಬಿಡುತ್ತೆ.
ಚಂದ ಭಾರಿ ಹೊಡ್ಕೊಂಡ್ ಬಂದೀವಿ. ನಿನ್ ಕಣ್ ಕಾಣಿಲ್ಲ ಅಂದ್ರೂ ಚಿಂತಿಲ್ಲ. ಇಲ್ಲಿ ಕುಟೇಶ್ವರ ರಾವ್ ಅದಾನ, ಕುಟೇಶ್ವರ ರಾವ್ ಇವ್ರು ಹೊಡಿತಾರೆ, ಇವ್ರು ಹತ್ತು ಗಂಟೆ ತನ.
ಬನ್ನಿ ಬನ್ನಿ. ಬಸ್ ಸರಿ, ಚಾ ಕುಡಿ.
ಒಳ್ಳೆ ಮಸಾಲೆ ಟೀ ಕುಡ್ದಾ? ಹಾ ಬಾರೇ ಬೋತ್ ಗಾಡಿ ಹೊಡಿವಾ. ಇಂಥ ಥಂಡೆ ನನ್ಗ ಕೊಟ್ರೆ ನಾನು ಹೆಂಗ್ ಹೊಡ್ಲಿಲ್ಲ ಬೋತ? ಹಾ ದಿನ ಮತ್ತೆ ಹತ್ರ ತನ ಮಕ್ಕೋತಿದ್ದೆ ಆರಾಮ. ಏ ಬೋತ್ ನನಗೊಂದಿಟ್ಟು ಹೊಚ್ಚಲೆ, ನನಗೊಂದಿಟ್ಟು ಹೊಚ್ಚು, ಹೊಚ್ಚಲ್ಲ ನನಗ, ನನಗೊಂದಿಟ್ಟು ಹೊಚ್ಚು ರಗ್ ಮಾರವನೇ. ಹಾ ಏ ರ ಏ ನನ್ನ ಕ್ಯಾಮ್ರಾಕ್ ಬಿದ್ದದಲೇ ಇದು. ಒಂಬತ್ತುವರೆ ಟೀ ಕುಡಿದ್ವಿ ಇವಾಗ. ಇಲ್ಲಿಂದ ಇನ್ನು ಮಹಾಕಾಲೇಶ್ವರ ಇನ್ನೂರ ನಲ್ವತ್ತ್ಮೂರು ಕಿಲೋಮೀಟ್ರ್ ಅದ. ಒಂದೂವರೆಗೆ ತೋರ್ಸಾಕತ್ತ ಟೈಮಿಂಗು. ಹೆವಿ ಚಳಿ, ಪೂರ್ತಿ ರಗ್ ಹೊಚ್ಕೊಂಬಿಟ್ಟಿವಿ. ಒಂದು ಇಬ್ಬರು ಕೂಡ ಒಂದು ರಗ್ ಹೊಚ್ಕೊಂಡು ಪೂರ್ತಿ ಚಳಿ.
ಮೋಸ್ಟ್ಲಿ ಇವತ್ತಿನ ಲಾಸ್ಟ್ ಟೋಲ್ ಗೇಟ್ ಅನ್ಸುತ್ತೆ ಇದು. ಮುಂದೆ ಎಲ್ಲಿನ ಪೆಟ್ರೋಲ್ ಬಂಕ್ ಹತ್ರ ಟೆಂಟ್ ಗಿಂಟ್ ಹಾಕ್ಬೇಕು. ಪೂರ್ತಿ ಚಳಿ ಆಗತ್ತದ, ಹೊಡ್ಯಕ್ ಆಗ್ತಿಲ್ಲ ಗಾಡಿ. ನೋಡಮ್ ಮುಂದೆ ಎಲ್ಲಾರ ಬಂಕ್ನಾರ ಇರ ಅಂತಂದ್ರ ಅಂದ್ರ ಅಲ್ಲಿ ಟೆಂಟ್ ಗಿಂಟ್ ಹಾಕಿ ಇದ್ರಾಯ್ತು, ಇಲ್ಲ ರೂಮ್ ಮಾಡಿದ್ರಾಯ್ತು.
ಇನ್ನು ನೂರ ಎಂಬತ್ತೇಳು ಕಿಲೋಮೀಟ್ರ್ ಉಜ್ಜಯಿನಿ ಮಹಾಕಾಳೇಶ್ವರ. ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ ಆಯ್ತು ಇವಾಗ. ಪರ್ಮಿಷನ್ ಕೊಟ್ರು ಇಲ್ಲ ಒಬ್ರು ಪಾಪ. ಆರಾಮ್ ಹಾಕ್ಬಿಡು ಮೊದಲು ಗೊತ್ತಾ. ಈ ಸೈಡಿಗೆ ಸಾಲ್ಗೆ ಹಾಕೊಂಬರ್ರಿ, ಇಲ್ಲೇ ಇಲ್ಲಿ ಸಾಲ್ಗೆ ಹಾಕಂತ ಹೇಳ್ಯಾರ.